ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. Good morning. ಇವತ್ತಿನ ಒಂದು ವ್ಲಾಗಲ್ಲಿ ನನ್ನ ಕಂಪ್ಲೀಟ್ ಡೇ ಹೇಗಿರುತ್ತೆ ಅಂಥೇಳಿ ನೋಡೋಣ ಬನ್ನಿ. ಸೊ ಇದು ಬೆಳಗಿನ ವ್ಯೂ. ನಮ್ಮನೆ ಮುಂದ್ಗಡೆ ಈ ಥರ ಕಾಣಿಸ್ತಾ ಇತ್ತು. ಸೂರ್ಯೋದಯದ ಟೈಮಲ್ಲಿ ಈ ಥರ ಕಬ್ಬಿನ ಗದ್ದೆಯಲ್ಲಿ ಸೂರ್ಯನ ಕಿರಣಗಳು ಬಿದ್ದಾಗ ಹಸಿರು ಬಣ್ಣ ಆಗಿರ್ಬೋದು, ಹೊಂಬಣ್ಣದಿಂದ ಆಕಾಶ ಕಂಗೊಳಿಸೋದಾಗಿರ್ಬೋದು. ಪ್ರತಿನಿತ್ಯ ನಮಗೆ ಈ ಥರ ಒಂದು ನೋಟ ಸಿಗುತ್ತೆ ಬೆಳಗಿನ ಜಾವ. ನಾನು ಬೆಳಗ್ಗೆ ಎದ್ದು ಹೊರಗೆ ಬಂದು ಬಾಗಿಲು ತೆಗೆದ ತಕ್ಷಣ ಇದೇ ವ್ಯೂ ನನಗೆ ಕಾಣುತ್ತೆ. ಪ್ರತಿನಿತ್ಯ ನಾನು ಇದೇ ವ್ಯೂವನ್ನು ನೋಡೋದು. ಇನ್ನು ಇವತ್ತು ಸಂಕಷ್ಟಿ ಇರೋದ್ರಿಂದ ದೇವಸ್ಥಾನಕ್ಕೆ ಸಹ ಬಂದಿದ್ವಿ. ನಾವು ಯಾವಾಗಲೂ ಕೂಡ, ಅಂದರೆ ನಾನು ಮತ್ತು ನಮ್ಮತ್ತೆ ಅಂಗಾರಕ ಸಂಕಷ್ಟಿಯನ್ನು ಮಾತ್ರ ಅಷ್ಟೇ ಮಾಡ್ತಿದ್ವಿ. ಬಟ್ ಈ ಸಲದಿಂದ ಸಂಕಷ್ಟಿಯನ್ನು ಶುರು ಮಾಡೋಣ ಪ್ರತಿ ತಿಂಗಳು ಅಂತೇಳಿ ಮೊದಲನೇ ತಿಂಗಳಿದು ನಾವು ಸಂಕಷ್ಟಿಯನ್ನು ಶುರು ಮಾಡ್ತಾಯಿದ್ದೀವಿ. ನಮ್ಮ ಹಳಿಯಾಳದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಗಣಪತಿ ದೇವಸ್ಥಾನ ಇದೆ. ಸಂಕಷ್ಟಿ ಇರ್ಬೋದು ಅಥವಾ ಗಣಪನ ದೇವಸ್ಥಾನಕ್ಕೆ ಅಂತಂದರೆ ನಾವಿಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರೋ ದೇವಸ್ಥಾನಕ್ಕೆ ಬರ್ತೀವಿ. ಇನ್ನು ದುರ್ಗಾದೇವಿ ದೇವಸ್ಥಾನದಲ್ಲಿ ಅಲ್ಲಲ್ಲಿ ಒಂದು ಗಣಪತಿ ಮೂರ್ತಿ ಸಹ ಇದೆ. ನಾವು ಹತ್ತಿರ ಇದ್ದಿದ್ದು ನಮ್ಮ ಹಳೆ ಮನೆ ಹತ್ರ ತುಳಜಾಭವಾನಿ ದೇವಸ್ಥಾನದಲ್ಲಿ ಒಂದು ಚಿಕ್ಕ ಗಣಪತಿ ಗುಡಿ ಇತ್ತು, ಅಲ್ಲಿ ಹೋಗಿ ಬರ್ತಾಯಿದ್ವಿ. ಇವಾಗ ದುರ್ಗಾನಗರದಿಂದ ಇದು ನಮಗೆ ಸಮೀಪ ಆಗೋದ್ರಿಂದ ಈ ಗಣಪತಿ ದೇವಸ್ಥಾನಕ್ಕೆ ಬರ್ತೀವಿ. ಗಣಪತಿಯ ವಿಗ್ರಹವನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಬೆಳ್ಳಿಯ ಮುಖವಾಡ, ಹಾಗೆಯೇ ಅಲಂಕಾರ ಪೂರ್ತಿ ಬೆಳ್ಳಿಯಿಂದನೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ಗಣಪತಿ. ಹಾಗೆಯೇ ಇಲ್ಲಿ ಬಂದಾಗ ಸಹ ಸಂಕಷ್ಟಿಯ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಮಾವಿನ ತೋರಣ ಆಗಿರ್ಬೋದು, ಹೂಗಳು ಎಲ್ಲ ಕೂಡ ಹಾಕಿದ್ರು. ಗಣಪನಿಗೆ ಯಾವಾಗಲೂ ಕೂಡ ಮೋದಕ ಹಾಗೆಯೇ ಕರ್ಜಿಕಾಯಿ ಇಷ್ಟ ಆಗಿರೋದ್ರಿಂದ ಅವೆರಡು ಹಾರ ಸಹ ಹಾಕ್ತಾರೆ. ನಾವು ಬಂದಿದ್ದು ಒಂದು 11:30 ಆಗಿತ್ತು, ಹಾಗಾಗಿ ಅಷ್ಟೊಂದು ಭಕ್ತರು ಇರಲಿಲ್ಲ. ಬೆಳಗಿನ ಜಾವನೇ ಎಲ್ಲ ಸಹ ಕೆಲಸಕ್ಕೆ ಹೋಗೋರು ಅಥವಾ ಬೇರೆ ಊರಿಗೆ ಹೋಗುವಂಥವ್ರು ಸಂಕಷ್ಟಿ ದಿವಸ ಬಂದು ಗಣಪತಿಗೆ ಪೂಜೆ ಮಾಡಿ ಕೈ ಮುಗಿದು ಹೋಗೋದ್ರಿಂದ ಅಷ್ಟು ಕ್ರೌಡ್ ನಮಗೆ ಮಧ್ಯಾಹ್ನದಷ್ಟೊತ್ತಿಗೆ ಸಿಕ್ಕಿರಲಿಲ್ಲ. ಇನ್ನು ದೇವಸ್ಥಾನದಲ್ಲಿ ಕೂತ್ಕೊಂಡು ದೇವರಿಗೆ ಸಹ ಬೇಡ್ಕೊಂಡು ಎಲ್ಲ ಪ್ರಸಾದವನ್ನು ಸಹ ತೊಗೊಂಡ್ವಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಭಕ್ತರು ಇಲ್ಲಿ ಬೇಡ್ಕೊಂಡು ಮೋದಕದ ಹಾರ ಹಾಗೆಯೇ ಕರ್ಜಿಕಾಯಿ ಹಾರ ಸಹ ಕೊಟ್ಟಿರ್ತಾರೆ. ಆ ಹಾರದ ಪ್ರಸಾದ ಮೇಲಿಂದ ಮೇಲೆ ಬಂದಂಗೆ ಏನು ಮಾಡ್ತಾರೆ ಅಂದರೆ ಆ ಹಾರವನ್ನು ತೆಗೆದು ಪ್ರಸಾದವನ್ನು ಎಲ್ಲರಿಗೂ ಸಹ ಹಂಚ್ತಾರೆ. ಇವತ್ತು ನಾವು ಕೆಲಸವನ್ನು ಬೇಗ ಮುಗಿಸ್ಕೊಂಡ್ವಿ. ಶನಿವಾರ ಸಹ ಆಗಿದ್ದರಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಹೋಗೋದಿತ್ತು. ಹಾಗಾಗಿ ಮನೆ ಕೆಲಸವನ್ನೆಲ್ಲ ನಾನು ಮುಗಿಸ್ಕೊಂಡೆ. ಹಾಗೆ ದೇವ್ರ ಪೂಜೆನ ಅತ್ತೆ ಮಾಡಿದರು. ನಾವು ಮರದಲ್ಲಿ ಕೆತ್ತನೆ ಮಾಡಿರುವಂತಹ ಗಣಪತಿಯ ಮೂರ್ತಿಯನ್ನು ಪೂಜೆ ಮಾಡ್ತೀವಿ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಗಣಪತಿಗೆ ಹಳ್ಳಿ ಸರ ಹಾಗೆಯೇ ಗೆಜ್ಜೆ ವಸ್ತ್ರವೆಲ್ಲ ಹಾಕಿ ಹಾಗೆಯೇ ಹಂಗ್ನೂಲು ಸಹ ಹಾಕಿ ಪೂಜೆ ಮಾಡ್ತೀವಿ. ಗಣಪನಿಗೆ ಕೆಂಪು ಹೂವು ಪ್ರಿಯ ಆಗಿರೋದ್ರಿಂದ ನಾವು ಕೆಂಪು ಹೂವನ್ನು ಗಣಪತಿಗೆ ಏರಿಸಿ ಪ್ರಾರ್ಥನೆ ಮಾಡಿದರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಸಹ ಕೆಂಪು ಗುಲಾಬಿ ಹಾಗೆಯೇ ಕೆಂಪು ದಾಸವಾಳವನ್ನು ಏರಿಸಿದ್ದೀನಿ. ಹಳಿಯಾಳದಿಂದ ಧಾರವಾಡಕ್ಕೆ ಹೋಗೋ ರೋಡಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ನೀವು ನೋಡ್ತಾ ಇರ್ಬೋದು. ಒಂದು 6ರಿಂದ 7 ಅಡಿ ಎತ್ತರದಷ್ಟು ಒಂದು ಮೂರ್ತಿ ಇದೆ, ಆಂಜನೇಯ ಸ್ವಾಮಿ ಮೂರ್ತಿ ಇದು. ತುಂಬ ಚೆನ್ನಾಗಿರುವಂತಹ ದೇವಸ್ಥಾನ. ಅಂಡರ್ ಕನ್ಸ್ಟ್ರಕ್ಷನ್ ಇರೋದ್ರಿಂದ ಅಷ್ಟಾಗಿ ಯಾರಿಗೂ ಸಹ ಗೊತ್ತಾಗಿಲ್ಲ. ಎಕ್ಸ್ಪೆಷಲಿ ನನಗೂ ಸಹ ಗೊತ್ತಿರಲಿಲ್ಲ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸಹ ಇದೆ ಅಂತ.
ಒಂದು ಸಲ ನಾನು ಹಾಗೆ ನಮ್ಮ ಮನೆಯವರು ಧಾರವಾಡ ರೋಡಿಗೆ ಹೋಗಬೇಕಾದ್ರೆ ಗೊತ್ತಾಯಿತು ನಮಗೆ ಇಲ್ಲಿ ದೇವಸ್ಥಾನ ಇರೋದು. ಅವಾಗಿಂದ ಈ ದೇವಸ್ಥಾನಕ್ಕೆ ಯಾವಾಗಾದರೂ ಬರ್ತಾ ಇರ್ತೀವಿ. ಈಗ ಒಂದು ಸ್ಯಾಟರ್ಡೆ ಒಂದು 2 ವೀಕ್ಸ್ ಆಯಿತು ಈ ದೇವಸ್ಥಾನಕ್ಕೆ ನಾವು ಕಂಪಲ್ಸರಿ ಹೋಗಿ ಬರ್ತಾಯಿದ್ದೀವಿ. ಕನಕದಾಸ ಜಯಂತಿ ಇದ್ದಿದ್ದರಿಂದ ಆರ್ಯನಿಗೆ ಸ್ಕೂಲ್ ರಜೆ ಇತ್ತು. ಹಠ ತುಂಬ ಮಾಡ್ತಾನೆ ಅಂತೇಳಿ ಅವನಿಗೂ ಸಹ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋದೆ. ಹಾಗೆಯೇ ಈ ವಿಡಿಯೋದಲ್ಲಿ ನಾವು ಒಂದು ಟಿಪ್ಸ್ನ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ತುಂಬ ಹಠ ಮಾಡ್ತಾ ಇರಬೇಕಾದ್ರೆ ಅಥವಾ ಏನಾದ್ರು ಏಕಾಗ್ರತೆ ಇಲ್ಲ, ಒಂದು ಚಂಚಲ ಬುದ್ಧಿ ಭಾಳ ಮಾಡ್ತಾ ಇರ್ತಾರಲ್ಲ, ಅಂಥವರಿಗೆ ನಾವು ಹನುಮಾನ್ ಚಾಲೀಸನ ಓದಿಸಿದ್ರೆ ಏಕಾಗ್ರತೆ ಬರುತ್ತೆ ಅಂಥೇಳಿ ನನಗೊಬ್ರು ಹೇಳಿದರು. ಸೊ ಅದನ್ನು ನಾನು ಕೂಡ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಶನಿವಾರ ದಿವಸ ಅಥವಾ ಪ್ರತಿನಿತ್ಯ ಮಕ್ಕಳಿಗೆ ಅವರಿಗೆ ಯಾವ ಲ್ಯಾಂಗ್ವೇಜಲ್ಲಿ ಓದೋಕ್ಕೆ ಈಸಿ ಆಗುತ್ತಲ್ಲ ಆ ಲ್ಯಾಂಗ್ವೇಜಲ್ಲಿ, ಅಂದರೆ ಕನ್ನಡ ಆದರೆ ಕನ್ನಡ, ಹಿಂದಿ ಆದರೆ ಹಿಂದಿ ಅಥವಾ ಇಂಗ್ಲೀಷ್ ಆದರೆ ಇಂಗ್ಲೀಷಲ್ಲಿ ಹನುಮಾನ್ ಚಾಲೀಸನ ಓದಿಸಿ. ದೇವಸ್ಥಾನದಿಂದ ಮನೆಗೆ ಬರ್ತಾ 12:30 ಆಗಿತ್ತು. ನಮಗೆ ಹಾಲು ಕೊಡೋ ಅಣ್ಣ ಗಿಣ್ಣದ ಹಾಲು ತಂದು ಕೊಟ್ಟಿದ್ರು, ಒಂದು ಅರ್ಧ ಲೀಟ್ರ್ನಷ್ಟು. ಇದು ಎರಡನೇ ಸಲ ನಮಗೆ ಅವ್ರು ಗಿಣ್ಣದ ಹಾಲನ್ನ ತಂದು ಕೊಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ಇವ್ರು ತಂದು ಕೊಡುವಂತಹ ಗಿಣ್ಣದ ಹಾಲು, ತೆಳು ಇರೋದಿಲ್ಲ, ಕೇಕ್ ಥರನೇ ಆಗುತ್ತೆ. ನಾವು ಇದಕ್ಕೆ ಬೆಲ್ಲ ಹಾಗೆಯೇ ಏಲಕ್ಕಿ ಪುಡಿಯನ್ನು ಹಾಕಿ ಕುದಿಸಿದ್ವಿ. ಕುದಿಸಾದ್ಮೇಲೆ ಈ ಥರ ದಟ್ಟಾಗಿದೆ, ಅಂದರೆ ಗಟ್ಟಿಯಾಗಿದೆ. ಇದನ್ನು ನಾವೀಗ ಫ್ರೀಝರಲ್ಲಿ ಇಟ್ಟು ನೆಕ್ಸ್ಟ್ ಕಟ್ ಮಾಡಿ ಸಹ ತಿನ್ಬೋದು. ಈ ಥರ ಗಿಣ್ಣ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ರಿಗೂ ಕೂಡ ಇಷ್ಟ. ಎಕ್ಸ್ಪೆಷಲಿ ನನ್ನ ಮಗನಿಗಂತೂ ತುಂಬ ಇಷ್ಟ. ಫ್ರಿಜ್ಜಲ್ಲಿ ಇಟ್ಟೆ ಅಂದರೆ 2-3 ದಿನ ಅಂತೂ ಅವನು ಆಟ ಆಡ್ಕೊತ ತಿಂತಾನೆ. ಹಾಗೆಯೇ ಇನ್ನು ಸಂಜೆ ನೈವೇದ್ಯಕ್ಕೆ ಮಧ್ಯಾಹ್ನನೇ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ನಾವು ಮೋದಕವನ್ನು ಮಾಡೋದ್ರಿಂದ ಮೋದಕಕ್ಕೆ ನಾವಿಲ್ಲಿ ಶೇಂಗಾವನ್ನು ಹುರಿದಿಟ್ಕೊತಾ ಇದ್ದೀನಿ. ಹಾಗೆ ಪಲ್ಯಕ್ಕೆ ಕಡಲೆ ಉಸುಳಿ ಮಾಡು ಅಂತ ಹೇಳಿದರು ಅತ್ತೆ. ಕಡಲೆಕಾಳು ಸಹ ನೆನೆಸಿಟ್ಟಿದ್ರು. ಕಡಲೆ ಉಸುಳಿನ ನಾನು ಅತ್ತೆ ಯಾವಾಗಲೂ ಸಹ ಖಾರದ ಪುಡಿ ಹಾಕಿ ಮಾಡ್ತಾರೆ. ನಾನು ಇವತ್ತು ಹಸಿ ಖಾರ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋಣ ಅಂತೇಳಿ ಎಲ್ಲ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಂಕಷ್ಟಿ ಅಡುಗೆನ ನಾವು ಯಾವಾಗಲೂ ಸಹ ಸಂಜೆ ಮೇಲ್ ಮಾಡ್ತೀವಿ. ಬಟ್ ನಾವು ಹೊಲದುರ್ಗಮ್ಮನ ದೇವಸ್ಥಾನಕ್ಕೆ ಸಹ ಹೋಗಬೇಕಾಗಿದ್ರಿಂದ ಒಂದು 4 ಗಂಟೆಗೆ ಅಡುಗೆಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಇಬ್ಬರು ಸೇರಿ ಅಡುಗೆ ಮಾಡೋಕ್ಕೆ ಹಿಡಿದ್ವಿ ಅಂದರೆ ಒಂದು ಅರ್ಧ ತಾಸು ಸಹ ಆಗೋದಿಲ್ಲ, ಯಾಕಂತಂದರೆ ಚಿಕ್ಕ ಅಡುಗೆ ಅಲ್ಲ. ಹಾಗಾಗಿ ಕಡಲೆಕಾಳು ಉಸುಳಿ ಆಯಿತು, ಹಾಗೆಯೇ ಮೋದಕ ಸಹ ರೆಡಿ ಆಯಿತು. ಇವತ್ತು ಕಂಪ್ಲೀಟ್ ನಮ್ಮದು ಒಂಥರ Temple Run ಅಂತಲೇ ಹೇಳ್ಬೋದು. ಯಾಕಂತಂದರೆ ಬೆಳಗ್ಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ಗಣಪತಿ ದೇವಸ್ಥಾನಕ್ಕೆ, ಇನ್ನು ಹೊಲದುರ್ಗಮ್ಮನ ದೇವಸ್ಥಾನಕ್ಕೆ ಸಹ ಹೋಗೋಣ ಅಂತ ಹೇಳಿದರು ಅತ್ತೆ. ಸೊ ಹಾಗಾಗಿ ನಾನು ಮತ್ತು ಅತ್ತೆ ಹೊಲದುರ್ಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಇಲ್ಲಿ ಸಹ ನಮಗೆ ಒಂದು ಸ್ವಲ್ಪ ಏನೇ ಮನಸ್ಸಿಗೆ ಬೇಜಾರಾದ್ರೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಕುತ್ಕೊಂಡು ಹೋದರೆ ಏನೋ ಒಂಥರ ಮನಸ್ಸಿಗೆ ನಿರಾಳ ಅನಿಸುತ್ತೆ, ತಾಯಿ ಜೊತೆಗೆ ಇದ್ದಂಗೆ ಅನಿಸುತ್ತೆ. ಏನೋ ಒಂಥರ ನಮ್ಮ ನಡುವೆ, ಅಂದರೆ ನಮ್ಮ ಮತ್ತು ದೇವ್ರ ನಡುವೆ ಕಮ್ಯುನಿಕೇಷನ್ ಇಲ್ಲ ಅಂದ್ರೂ ಕೂಡ ನಮ್ಮ ಮನಸ್ಸಲ್ಲಿ ಯಾವುದೇ ಥರ ನೋವಿದ್ರೂ ಕೂಡ ದೇವರು ಅರ್ಥ ಮಾಡ್ಕೊತಾರೆ ಅಂತ ನನಗೆ ಒಂದು ಸ್ಟ್ರಾಂಗ್ ಫೀಲಿಂಗು. ಹಾಗಾಗಿ ಮನಸ್ಸಲ್ಲಿ ಯಾವುದೇ ಥರ ಖುಷಿ, ದುಃಖ ಅಥವಾ ಏನೇ ಇದ್ರೂ ಕೂಡ ಈ ಅಮ್ಮನ ಸನ್ನಿಧಾನದಲ್ಲಿ ಬಂದು ಹೇಳ್ಕೊಳ್ಳೋದು, ಬೇಡ್ಕೊಳ್ಳೋದು ನನಗೆ ಮುಂಚಿಂದನೂ ಸಹ ರೂಢಿ. ಹಾಗಾಗಿ ಹೊಲದುರ್ಗಮ್ಮನ ದೇವಸ್ಥಾನಕ್ಕೆ ಮುಗಿಸ್ಕೊಂಡು ಕೈ ಮುಗಿದು ನೆಕ್ಸ್ಟ್ ಮನೆಗೆ ಕೂಡ ಹೊರಡ್ತಾ ಇದ್ದೀವಿ. ಇನ್ನು ಆರ್ಯನಿಗೆ ಅವ್ರ ಪಪ್ಪ ಹೊರಗಡೆ ಕರ್ಕೊಂಡು ಹೋಗಿದ್ರು, ಎಲ್ಲಿ ಅಂತ ಗೊತ್ತಿರಲಿಲ್ಲ, ವೀಡಿಯೋ ಕಳಿಸಿದ ಮೇಲೆ ಗೊತ್ತಾಯಿತು. ಧಾರವಾಡದಲ್ಲಿರುವಂತಹ ಬಿಗ್ ಮಿಶ್ರಾಗೆ ಹೋಗಿದ್ದರು. ಸೊ ಅಲ್ಲಿ ಅವನಿಗೆ ಒಂದಿಷ್ಟು ತಿಂಡಿ ಸಹ ಕೊಡಿಸ್ಕೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ಅವ್ರು ಹೋಗಿದ್ದಂದರೆ ಸ್ವಲ್ಪ ಗಾಡಿ ಸರ್ವಿಸಿಂಗ್ ಇದೆ ಅಂತೇಳಿ ಧಾರವಾಡಕ್ಕೆ ಹೋಗಿದ್ದರು ಅವರು. ಮತ್ತು ಖಾಲಿ ಹೋಗ್ತಾ ಇದ್ದಾರೆ ಅಂತೇಳಿ ಆರ್ಯನ್ ಸಹ ಕರ್ಕೊಂಡು ಹೋಗಿದ್ರು. ಭದ್ರಣ್ಣ ಇವರೆಲ್ಲ ಒಟ್ಟಿಗೆ ಹೋಗಿದ್ರು. ದೊಡ್ಡದಾಗಿರುವಂತಹ ಒಂದು ಬಿಗ್ ಮಿಶ್ರಾ ಪೇಡ ಸೆಂಟರ್ ಇದು. ಇಲ್ಲಿ ತುಂಬ ಚೆನ್ನಾಗಿ ವೆರೈಟಿ ಆಫ್ ಫುಡ್ ಐಟಮ್ಸ್ಗಳೆಲ್ಲ ಸಿಗ್ತಾ ಹೋಗುತ್ತೆ. ಆರ್ಯನಿಗೆ ಯಾವುದೇ ಹೋಟೆಲಿಗೆ ಕರ್ಕೊಂಡು ಹೋದರೂ ಕೂಡ ಅವನ ಫಸ್ಟ್ ಚಾಯ್ಸ್ ಬಂದುಬಿಟ್ಟು ಪೂರಿ ಅಥವಾ ಗೋಬಿ ಮಂಚೂರಿ ಆಗಿರುತ್ತೆ. ಸ್ನ್ಯಾಕ್ಸಲ್ಲಿ ಏನಾದ್ರು ತಿನ್ನು ಅಂತಂದರೆ ಗೋಬಿ ತಿಂತಾನೆ, ಇಲ್ಲ ಬ್ರೇಕ್ಫಾಸ್ಟಲ್ಲಿ ಏನು ಬೇಕು ಅಂತಂದರೆ ಅವನು ಯಾವಾಗಲೂ ಸಹ ಚಾಯ್ಸ್ ಮಾಡೋದು ಪೂರಿ. ಸೊ ಅವನು ಹಾಗೆ ಅವ್ರ ಪಪ್ಪ ಗೋಬಿ ಮಂಚೂರಿನ ತಿಂದ್ಕೊಂಡು ಹೊರಡ್ತಾಯಿದ್ರು. ಸೊ ನಾವು ಸಹ ಮನೇಲಿ ಅಡುಗೆ ಎಲ್ಲ ಮಾಡಿ ಮಾಡಿ ಇಟ್ಟಿದ್ವಿ. ಇನ್ನು 8:45ಕ್ಕೆ ಚಂದ್ರ ದರ್ಶನ ಇದೆ ಅಂತ ಹೇಳಿದರು. 8:30ಕ್ಕೆ ನಾವು ಗಣಪತಿ ಪೂಜೆಯನ್ನು ಮಾಡಿ ದೇವರಿಗೆ ಭಜನೆಯನ್ನೆಲ್ಲ ಮಾಡಿ ಆರತಿಯನ್ನು ಮಾಡಿ ನೈವೇದ್ಯ ತೋರಿಸಿದ್ವಿ. ಕಡಲೆಕಾಳಿನ ಉಸುಳಿ ಹಾಗೆಯೇ ಮೋದಕ ಅನ್ನ ನೈವೇದ್ಯವನ್ನು ನಾವು ಗಣಪತಿ ದೇವರಿಗೆ ನೈವೇದ್ಯ ತೋರಿಸಿದ್ವಿ. ಪ್ರತಿ ಸಲ ನಮಗೆ ಚಂದ್ರ ದರ್ಶನ 2-3 ದಿನ ಆದಮೇಲೆ ಕಾಣುತ್ತೆ. ಬಟ್ ಏನು ಅಂತ ಅಂದರೆ ಈ ಮನೆಗೆ ಬಂದಮೇಲಂತೂ ನಾವು ಅಂಗಾರಕ ಸಂಕಷ್ಟಿ ಮಾಡಿದಾಗ ಚಂದ್ರ ದರ್ಶನ ಆಗೇ ಇರಲಿಲ್ಲ. ಈ ಸಲ ನಮಗೆ ಚಂದ್ರ ಕಾಣುತ್ತಾ ಇಲ್ಲೋ ಅನ್ನೋದೇ ಒಂದು ಡೌಟ್ ಆಗಿತ್ತು. ಪೂಜೆ ಎಲ್ಲ ಸಹ ಬೇಗನೆ ಆಗಿತ್ತು. ಬೆಳಗಿಂದ ನಾವು ಅಂದರೆ ಉಪವಾಸ ಇದ್ದಿದ್ದರಿಂದ ಜಸ್ಟ್ ಒಂದು ಬಾಳೆಹಣ್ಣಷ್ಟೇ ತಿಂದಿದ್ವಿ. ಹಾಗೆಯೇ ಶೇಂಗಾ ಹುರ್ಕೊಂಡು ಸ್ವಲ್ಪ ತಿಂದಿದ್ವಿ. ನಾವು ನಿರಂತರ ಉಪವಾಸ ಮಾಡೋದ್ರಿಂದ ಯಾವುದೇ ಥರ ತಿಂಡಿ ತಿಂದು ಆ ಥರ ಎಲ್ಲ ಮಾಡೋದಿಲ್ಲ. ಪೂರ್ತಿ ಉಪವಾಸ ಅಂದರೆ ಕಟ್ಟುನಿಟ್ಟಾಗಿ ಉಪವಾಸ ಮಾಡ್ತೀವಿ. ಸಾಧ್ಯ ಆದರೆ ಯಾವಾಗಾದರೂ ಒಂದೊಂದು ಸಲ ಸಬ್ಬಕ್ಕಿದು ಕಿಚಡಿ ಮಾಡ್ಕೊತೀವಿ. ಅದು ಮಾಡಬೇಕಾದ್ರೂ ಕೂಡ ನಾವು ಉಪವಾಸದ ಉಪ್ಪನ್ನು ಹಾಕ್ತೀವಿ. ನಾವು ನಾರ್ಮಲಾಗಿ ಬಳಸ್ತೀವಲ್ಲ ಆ ಉಪ್ಪನ್ನು ಹಾಕೋದಿಲ್ಲ. 9:30ಗೆ ಚಂದ್ರ ದರ್ಶನ ಆಯಿತು. ನೆಕ್ಸ್ಟ್ ನಾವು ಸಹ ಚಂದ್ರದೇವರಿಗೆ ಪೂಜೆಯನ್ನು ಮಾಡಿ ಪ್ರಸಾದವನ್ನು ತಗೊಂಡ್ವಿ. ಸೊ ಇವತ್ತಿನ ಡೇ ವ್ಲಾಗ್ ಹೇಗಿತ್ತು, ವಿಡಿಯೋ ಹೇಗಿತ್ತು ಅಂತೇಳಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಸಹ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದ ಜೊತೆ ಮತ್ತೆ ಸಿಗ್ತೀನಿ. Thanks for watching my video. Thank you.